ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅರ್ಜುನ್ ನಡ್ಕೊಂಡು ಹೋಗ್ತಾ ಇರ್ತಾರೆ. ಗ್ಯಾರೇಜ್ ಅಣ್ಣ ನನ್ನ ಸ್ಕೂಟಿಗೆ ನಲ್ವತ್ತು ಸಾವಿರ ಕೊಟ್ಟರು ಪಾರ್ಥ ಅಂತಾಳೆ ಭಾರ್ಗವಿ. ಹೌದಾ ಅಂತಾನೆ ಅರ್ಜುನ್. ಸೆಕೆಂಡ್ ಹ್ಯಾಂಡ್ ಗಾಡಿ ಎಲ್ಲೋ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಹೋಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಯಾವುದೋ ಪುಣ್ಯಾತ್ಮ ನಲ್ವತ್ತು ಸಾವಿರ ಕೊಟ್ಟು ಕೊಂಡ್ಕೊಂಡಿದ್ದಾನೆ. ನನಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ ಅಂತ ದೇವರು ಅವನ ಮೂಲಕ ನನಗೆ ಹೆಲ್ಪ್ ಮಾಡ್ತಾ ಇರ್ಬೋದಲ್ವಾ? ಆದರೂ ಚೌಕಾಸಿ ಮಾಡೇ ಮಾಡ್ತಾರಲ್ವಾ, ಅದು ಹೇಗೆ ಉದಾರವಾಗಿ ನಲ್ವತ್ತು ಸಾವಿರ ಕೊಟ್ಬಿಟ್ಟ ಅಂತಾನೆ. ನನಗೆ ಗೊತ್ತಾಗ್ತಿಲ್ಲ ಅಂತಾಳೆ ಭಾರ್ಗವಿ. ಅಲ್ಲ ಮೇಡಮ್, ನಿಮ್ಮ ಗಾಡಿ ಒಳ್ಳೆ ಕಂಡೀಷನಲ್ಲೇ ಇತ್ತಲ್ವಾ, ಅಷ್ಟು ಜೋಪಾನವಾಗಿ ಬೇರೆ ನೋಡ್ಕೋತಿದ್ರಿ, ಯಾವನೋ ಒಳ್ಳೆ ಹೊಸ ಗಾಡಿ ಥರ ಇದೆ ಅಂತ ಕೊಟ್ಟೋಗಿರ್ತಾನೆ ಬಿಡಿ ಅಂತಾನೆ ಅರ್ಜುನ್. ಹೌದು ಪಾರ್ಥ, ಅಪ್ಪ ಕೊಡಿಸಿರೋ ಗಾಡಿ ಅಲ್ವಾ, ಸ್ವಲ್ಪ ಪ್ರೀತಿಯಿಂದ ಕಾಳಜಿಯಿಂದ ನೋಡಿಕೊಂಡಿದ್ದೆ, ಆದರೆ ಏನು ಮಾಡೋದು, ಅದನ್ನು ಮಾರೋ ಪರಿಸ್ಥಿತಿ ಬಂತು. ಹೋಗಲಿ ಬಿಡು, ಆ ದುಡ್ಡಲ್ಲಿ ಇವಾಗ ಅಪ್ಪಂಗೆ ಮೆಡಿಸಿನ್ಸ್ ತಗೋತೀನಿ, ಮನೆ ಬಾಡಿಗೆ ಕಟ್ಬಿಡ್ತೀನಪ್ಪ, ಇಲ್ಲ ಅಂದರೆ ಅವನು ಬಂದು ಕೂಗಾಡ್ತಾನೆ ಅಂತಾಳೆ ಭಾರ್ಗವಿ. ಮೇಡಮ್, ಓನರ್ ತೊಂದರೆ ಕೊಡ್ತಿದ್ದಾರಾ ಅಂತಾನೆ ಅರ್ಜುನ್. ಇಲ್ಲ ಪಾರ್ಥ, ಮನೆಯವರದ್ದೇ ಅಲ್ವಾ, ಬಾಡಿಗೆನ ಪ್ರತಿ ತಿಂಗಳು ಲೇಟಾಗಿ ಕೊಟ್ಟರೆ ಸಿಟ್ಟು ಬಂದೇ ಬರುತ್ತಲ್ವಾ, ಹೋಗಲಿ ಬಿಡು, ಇವಾಗ ಹೇಗಿದ್ರೂ ದುಡ್ಡು ಬಂದಿದೆಯಲ್ಲ, ಬಾಡಿಗೆ ಕಟ್ಬಿಡ್ತೀನಿ, ಸದ್ಯದ ಕಷ್ಟಗಳು ತೀರುತ್ತೆ. ಪಾರ್ಥ, ನಿಮ್ಮ ತಲೆ ಮೇಲೆ ಏನೋ ಇದೆ ಅಂತಾಳೆ ಭಾರ್ಗವಿ. ಹೋಯ್ತಾ ನೋಡಿ ಅಂತಾನೆ ಅರ್ಜುನ್. ಇಲ್ಲ ಇಲ್ಲ ಅಲ್ಲಿಲ್ಲ, ಇರಿ ನಾನು ಬರ್ತೀನಿ ಅಂತ ಅವನ ತಲೆ ಮೇಲೆ ಇರೋದನ್ನು ತೆಗೆಯುವಾಗ ಅರ್ಜುನ್ ಹಾಗೆ ಅವಳನ್ನೇ ನೋಡ್ತಾನೆ. ಭಾರ್ಗವಿ ಕೂಡ ಅವನ ಹಾಗೆ ನೋಡ್ತಾಳೆ. ಇಬ್ಬರೂ ಒಬ್ರನ್ನೊಬ್ರು ನೋಡ್ತಾ ಕಳೆದೋಗ್ತಾರೆ. ಈಚೆ ಪೂರ್ಣಿಮಾ ನಿರ್ಮಲಾ ಸಾಕ್ಷಿ ಹತ್ರ ಬಂದು ಎಲ್ಲ ಕೆಲಸನೂ ಆಯಿತು ಅಂತಾಳೆ. ಏನೇನು ಕೆಲಸ ಮಾಡಿದೆ ಹೇಳು ನೋಡೋಣ ಅಂತಾಳೆ ಸಾಕ್ಷಿ. ಮನೆ ಗುಡಿಸಿ ಒರೆಸಿ ಮಾಡಿದ್ದೀನಿ, ಪಾತ್ರೆ ತೊಳೆದಿಟ್ಟಿದ್ದೀನಿ, ಎಲ್ಲ ಬಟ್ಟೆನೂ ಒಗ್ದು ಒಣ ಹಾಕಿದ್ದೆ, ಸಾಯಂಕಾಲ ಅದನ್ನು ತಂದು ಮಡಿಸಿಟ್ಟಿದ್ದೀನಿ, ರಾತ್ರಿ ಅಡುಗೆ ಮಾಡಿದ್ದೀನಿ, ನೀವು ಹೇಳಿದ ಚಿಕ್ಕ ಪುಟ್ಟ ಎಲ್ಲ ಕೆಲಸನೂ ಮಾಡಿದ್ದೀನಿ ಅಂತಾರೆ ಪೂರ್ಣಿಮಾ. ಬಟ್ಟೆ ಎಲ್ಲ ಕೈಯಲ್ಲೇ ಒಗ್ದೆ ತಾನೇ ಅಂತಾಳೆ ಸಾಕ್ಷಿ. ಹೌದು, ಎಲ್ಲ ಬಟ್ಟೆನೂ ಕೈಯಲ್ಲೇ ಒಗ್ದಿದ್ದೀನಿ, ಕತ್ಲಾಗ್ತಿದೆ, ಮನೆಗೆ ಹೋಗ್ಬೋದಾ ಅಂತಾಳೆ ಪೂರ್ಣಿಮಾ. ಇಲ್ಲಿಂದ ಏನೂ ಹೊತ್ಕೊಂಡು ಹೋಗ್ತಿಲ್ಲ ತಾನೇ ಅಂತಾರೆ ನಿರ್ಮಲಾ. ಆಗ ಬೃಂದ ಅಲ್ಲಿಗೆ ಬರ್ತಾಳೆ. ಇಲ್ಲಪ್ಪ ಅಂತಾರೆ ಪೂರ್ಣಿಮಾ. ಅದೇನೋ ಅಡ್ವಾನ್ಸ್ ಬೇಕು ಅಂತ ಕೇಳ್ತಿದ್ರಲ್ಲ, ನಮ್ಮ ಅತ್ತೆನ ಕೇಳಿ, ಅವರದ್ದು ಧಾರಾಳವಾದ ಮನಸ್ಸು, ಕೊಡ್ತಾರೆ ಅಂತಾಳೆ ಬೃಂದ. ಕೆಲ್ಸಕ್ಕೆ ಸೇರಿದ ಮೊದಲನೇ ದಿನನೇ ಅಡ್ವಾನ್ಸಾ ಅಂತಾಳೆ ಸಾಕ್ಷಿ. ಚಿಕ್ಕತ್ತೆ, ನಿಮಗೇನೂ ಗೊತ್ತಾಗಲ್ಲ, ಸುಮ್ಮನಿರಿ. ಅತ್ತೆ, ಮನೆ ಓನರು ಬಾಡಿಗೆ ಕಟ್ಟಿಲ್ಲ ಅಂತ ಮನೆ ಹತ್ರ ಹೋಗಿ ಗಲಾಟೆ ಮಾಡಿದಾನಂತೆ, ಮತ್ತು ಗಂಡನ ಔಷಧಿ ತರಬೇಕು, ದುಡ್ಡಿಲ್ವಂತೆ, ಪಾಪ ಏನು ಮಾಡ್ತಾರೋ ಏನೋ, ಕೊಟ್ಟು ಕಳಿಸಿ, ಮತ್ತು ದುಡ್ಡು ಇಸ್ಕೊಂಡ್ಮೇಲೆ ಅದು ತೀರೋವರೆಗೂ ಕೆಲಸ ಮಾಡಲೇಬೇಕಲ್ವಾ ಅಂತಾಳೆ ಬೃಂದ. ಆಯಿತು ಕೊಡ್ತೀನಿ ಸಾಕ್ಷಿ, ನನ್ನ ಬ್ಯಾಗ್ ತಗೊಂಡು ಬಾ ಅಂತಾರೆ ನಿರ್ಮಲಾ. ಸಾಕ್ಷಿ ಬ್ಯಾಗ್ ತಂದು ಕೊಡ್ತಾಳೆ. ಇದರಲ್ಲಿ ಹದಿನೈದು ಸಾವಿರ ಇದೆ, ನೀನು ಒಂದು ತಿಂಗಳ ಸಂಬಳ ಕೆಲಸ ಚೆನ್ನಾಗಿ ಮಾಡಿದರೆ ತಿಂಗಳ ಕೊನೆಯಲ್ಲಿ ಟಿಪ್ಸ್ ಥರ ಬೋನಸ್ ಕೊಡ್ತೀವಿ, ಬಾ ತಗೋ ಅಂತಾಳೆ ನಿರ್ಮಲಾ. ಅಕ್ಕ, ಒಂದು ಫುಲ್ ಮಂತ್ ಸ್ಯಾಲ್ರಿ ಒಟ್ಟಿಗೆ ಕೊಡ್ತಿದ್ದೀರಾ ಅಂತಾಳೆ ಸಾಕ್ಷಿ. ಹೌದು ಸಾಕ್ಷಿ, ಮೊದಲೇ ಉಳ್ಗಂಡಂಗೆ ಹುಷಾರಿಲ್ಲ, ಇವ್ರು ಇರೋದು ಬೇರೆ ಬಾಡಿಗೆ ಮನೆಯಲ್ಲಿ, ಮೆಡಿಸಿನ್ ತಗೊಳಕ್ಕಾಗದೆ ಉಳ್ಗಂಡ ಏನಾದರೂ ಗೊಟಕ್ ಅಂದ್ಬಿಟ್ರೆ ಅಂತಾರೆ ನಿರ್ಮಲಾ. ಆಗ ಪೂರ್ಣಿಮಾ ಅಳ್ತಾರೆ. ಓನರ್ ಮನೆಯಿಂದ ಆಚೆ ಹಾಕ್ಬಿಟ್ಟ ಅಂತ ಇವರೆಲ್ಲರೂ ಒಟ್ಟಿಗೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಮನೆ ಕೆಲಸನ ಮಾಡೋರ್ಯಾರು, ಕಸ ಮುಸ್ರೆ ತಿಕ್ಕೋರ್ಯಾರು? ಹೇಳಿದ್ಲಲ್ಲ ಬೃಂದ, ದುಡ್ಡು ತಗೊಂಡ್ಮೇಲೆ ಅದನ್ನು ತೀರ್ಸೋಕಾದ್ರೂ ಕೆಲಸ ಮಾಡಬೇಕು ಅಂತಾರೆ ನಿರ್ಮಲಾ. ಸುಮ್ಮನೆ ದುಡ್ಡು ಇಸ್ಕೊಂಡು ಹೋಗೋದಲ್ಲ, ನಿಯತ್ತಾಗಿ ದಿನ ಕೆಲಸಕ್ಕೂ ಬರಬೇಕು. ಏನು ಮಾತಾಡ್ತಿದ್ರು ಸುಮ್ಮನೆ ನಿಂತಿದ್ಯಾ, ದುಡ್ಡು ಬೇಡವಾ ಅಂತಾಳೆ ನಿರ್ಮಲಾ. ಬೇಕಮ್ಮ ಅಂತಾರೆ ಪೂರ್ಣಿಮಾ. ಮತ್ತೆ ತಗೋ ಅಂತಾರೆ ನಿರ್ಮಲಾ. ದುಡ್ಡು ತಗೊಳಕ್ಕೆ ಬಂದಾಗ ಅದನ್ನು ತೆಗೆದು ಕೆಳಗೆ ಬೀಳಿಸ್ತಾಳೆ ನಿರ್ಮಲಾ. ಆಗ ಪೂರ್ಣಿಮಾ ಆ ದುಡ್ಡನ್ನೆಲ್ಲ ಎತ್ಕೋತಾರೆ. ಕೈ ಮುಗಿದು ಬರ್ತೀನಮ್ಮ ಅಂತ ಅಲ್ಲಿಂದ ಹೊರಡ್ತಾರೆ. ರುದ್ರ ಬೇಜಾರಿಂದ ಇದನ್ನೆಲ್ಲ ನೋಡ್ತಿರ್ತಾರೆ. ಈಚೆ ಭಾರ್ಗವಿ ಮನೆಗೆ ಬಂದು ಅಮ್ಮ ಅಮ್ಮ ಅಂತ ಕರಿತಾ ಇರ್ತಾಳೆ. ಅತ್ತೆ ಅಮ್ಮ ಎಲ್ಲಿ ಅಂತಾಳೆ. ಅಮ್ಮ ಇಲ್ಲೇ ಹೊರಗಡೆ ಹೋಗಿದ್ದಾಳೆ, ಇನ್ನೇನು ಬಂದುಬಿಡ್ತಾಳೆ ಅಂತಾರೆ ಕಲ್ಪನಾ. ಆಗ ಪೂರ್ಣಿಮಾ ಮನೆ ಒಳಗಡೆ ಬರ್ತಾ ಕಲ್ಪನಾ ಭಾರ್ಗವಿ ಬರೋಷ್ಟರಲ್ಲಿ ಅಂತ ಭಾರ್ಗವಿನ ನೋಡಿ ಶಾಕಾಗಿ ಸುಮ್ಮನೆ ನಿಂತ್ಕೋತಾರೆ. ಅಮ್ಮ ಎಲ್ಲಿ ಹೋಗಿದ್ದೆ ಅಂತಾಳೆ ಭಾರ್ಗವಿ. ಯಾಕೆ ಹೀಗೆ ಅನುಮಾನದಲ್ಲಿ ಕೇಳ್ತಿದ್ಯಾ ಅಂತಾರೆ ಪೂರ್ಣಿಮಾ. ಅಲ್ಲ, ನಾನು ಬರೋದ್ರೊಳಗಡೆ ಬಂದುಬಿಟ್ಟೆ ಅಂತ ಏನೋ ಅಂದಿದ್ದು ಅಂತಿದ್ದೆ, ಏನಾದರೂ ಮುಚ್ಚಿಡ್ತಿದ್ಯಾ? ಅಪ್ಪಂಗೆ ಹುಷಾರಿಲ್ವಲ್ಲ ಅಮ್ಮ, ಮತ್ತೆ ಮನೆ ಕೆಲಸ ಎಲ್ಲ ಅತ್ತೆ ಮಾಡ್ಕೋತಿದ್ದಾರೆ, ನೀನು ಅಪ್ಪನ ಜೊತೆ ಇರಬೇಕಲ್ವ, ಎಲ್ಲಿ ಹೋಗಿದ್ದೆ, ಅದೇನು ಗುಟ್ಟು ಮಾಡ್ತಿದ್ಯಾ ಅಂತ ನೀನಾಗಿ ನೀನೇ ಹೇಳಿಬಿಡು, ನಾನು ಹುಡುಕೋ ಥರ ಮಾಡಬೇಡ ಅಂತಾಳೆ ಭಾರ್ಗವಿ. ಅದು ಭಾರ್ಗವಿ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ನಿಮ್ಮ ಅಪ್ಪಂಗೆ ಬೇಗ ಹುಷಾರಾಗಲಿ ಅಂತ ಬೇಡ್ಕೊಳ್ಳೋಕೆ ಹೋಗಿದ್ದೆ, ಭಜನೆ ನಡೀತಿತ್ತು, ಕೇಳ್ತಾ ಕೇಳ್ತಾ ಅಲ್ಲೇ ಕೂತ್ಬಿಟ್ಟೆ, ಸಮಯ ಹೋಗಿದ್ದೆ ಗೊತ್ತಾಗಲಿಲ್ಲ. ನಾನು ಮನೇಲಿ ಇಲ್ವಲ್ಲ, ನೀನು ಗಾಬರಿ ಆಗಿರ್ತೀಯ ಅಂತ ಗೊತ್ತಿತ್ತು, ಅದಕ್ಕೆ ನಾನು ಹಾಗೆ ಹೇಳಿದೆ ಅಂತಾರೆ ಪೂರ್ಣಿಮಾ. ಹೌದಾ, ಸಾರಿ ಅಮ್ಮ, ಮತ್ತೆ ಎಲ್ಲಿ ಯಾರು ನಿನ್ನ ಮುಗ್ಧತೆನ ದುರುಪಯೋಗ ಪಡಿಸ್ಕೊಳ್ತಾರೋ ಅಂತ ಹಾಗೆ ಕೇಳಿದೆ ಅಷ್ಟೇ, ಯಾರಿಗೇನಾಗುತ್ತೋ ಅನ್ನೋ ಆತಂಕ ಕ್ಷಣ ಕ್ಷಣಕ್ಕೂ ನನ್ನ ಕಾಡ್ತಿದೆ ಅಂತಾಳೆ ಭಾರ್ಗವಿ. ಭಜನೆ ಮಂಡಳಿಯವರು ಪರಿಚಯ ಆಗಿದ್ದಾರೆ, ಅವ್ರು ದಿನಾ ಭಜನೆ ಮಾಡ್ತಾರಂತೆ, ನನ್ನೂ ಬನ್ನಿ ಅಂದಿದ್ದಾರೆ, ನಾಳೆಯಿಂದ ನಾನು ಹೋಗೋಣ ಅಂತ. ನಾನು ಬರೋದು ಒಂದು ಐದು ಹತ್ತು ನಿಮಿಷ ಆಚೆ ಈಚೆ ಆಗ್ಬೋದು, ನೀನೇನು ತಲೆ ಕೆಡಿಸ್ಕೋಬೇಡ ಅಂತಾರೆ ಪೂರ್ಣಿಮಾ. ಸರಿ ಅಮ್ಮ, ನಿನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅನ್ನೋದಾದರೆ ನೀನು ಹೋಗ್ಬಾ ಅಂತಾಳೆ ಭಾರ್ಗವಿ. ನೀನು ಕೈಕಾಲು ತೊಳ್ಕೊಂಡು ಬಾ, ಊಟ ಮಾಡೋಣ ಅಂತಾರೆ ಪೂರ್ಣಿಮಾ. ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಸದ್ಯ ಅನುಮಾನ ಬಂದಿಲ್ಲ ಅಂತ ಕಲ್ಪನಾ ಪೂರ್ಣಿಮಾ ಮಾತಾಡ್ತಾರೆ. ಪೂರ್ಣಿಮಾ ಗಂಡನ ಹತ್ರ ಬಂದು, ರೀ ನಾನು ಮನೆಗೆ ಬಂದಿದ್ದೀನಿ ರೀ, ಒಂದು ಸಲ ನನ್ನ ಪೂರ್ಣಿ ಅಂತ ಕರಿತೀರಾ ರೀ? ನಮ್ಮ ಭಾರ್ಗವಿ ನಿಮ್ಮ ಟ್ರೀಟ್ಮೆಂಟ್ಗೆ ದುಡ್ಡು ಹೊಂದ್ಸೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾಳೆ ರೀ, ಏನೋ ಅಳಿಲು ಸೇವೆ ಅಂತ ನಾನು ಅವಳ ಜೊತೆ ಕೈ ಜೋಡಿಸೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ನಿಮ್ಮ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ನೀವು ಮೊದಲಿನ ಹಾಗೆ ಆಗ್ತೀರಾ, ಅದುವರೆಗೂ ನನಗೆ ಆ ಮನೇಲಿ ಎಷ್ಟೇ ಕಷ್ಟ ಆದರೂ ನಾನೆಲ್ಲ ಸಹಿಸ್ಕೋತೀನಿ ರೀ, ಸಹಿಸ್ಕೋತೀನಿ ಅಂತ ಪೂರ್ಣಿಮಾ ಅಳ್ತಾರೆ.
ಈಚೆ ಬಂದು ರೂಮಲ್ಲಿ ಬುಕ್ಸ್ ಓದ್ತಾ ಕೂತಿರ್ತಾಳೆ ಬೃಂದ. ಆಗ ಚರಣ್ ಬಂದು ಬೃಂದ ಅಂತ ಕೂಗ್ತಾನೆ. ಯಾಕೆ ಹೀಗೆ ಕಿರ್ಚ್ಕೋತಿದ್ಯಾ ಚರಣ್? ಹೆಂಡತಿ ಹತ್ರ ಈಗ ಮಾತಾಡ್ತಾರಾ? ನಯವಾಗಿ ಮೃದುವಾಗಿ ಮಾತಾಡಬೇಕಲ್ವಾ, ಅರ್ಥ ಆಯ್ತಾ ಅಂತಾಳೆ ಬೃಂದ. ಬೃಂದ, ಅತಿ ಆಯಿತು ನಿಂದು. ಅಲ್ಲ, ಕಿಂಚಿತ್ತು ಮನುಷ್ಯತ್ವ ಕೂಡ ಇಲ್ವಾ ನಿನಗೆ? ನೀನು ಕೆಟ್ಟವಳಂತ ಗೊತ್ತಿತ್ತು, ಆದರೆ ಇಷ್ಟೊಂದು ಕೀಳ್ಮಟ್ಟಕ್ಕೆ ಇಳಿತೀಯ ಅಂತ ಗೊತ್ತಿರಲಿಲ್ಲ ಅಂತಾನೆ ಚರಣ್. ಈಗ ಏನಾಯಿತು ಅಂತ ಹೀಗೆ ವಿಚಿತ್ರ ವಿಚಿತ್ರವಾಗಿ ಬೈತಿದ್ಯಾ ಅಂತಾಳೆ ಬೃಂದ. ಸ್ವಂತ ಅಮ್ಮನ್ನ ಮನೆ ಕೆಲಸಕ್ಕೆ ಕರೆಸಿದ್ಯಾ, ನಿನಗೇನು ಒಂಚೂರು ಅನ್ಸಲ್ವಾ ಅಂತಾನೆ ಚರಣ್. ಅನ್ಸಲ್ಲ, ಯಾಕಂದರೆ ನನಗೂ ಅವರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ಪಾಲಿಗೆ ಅವರು ಅಂತ ಬೃಂದ ಹೇಳುವಾಗ ಸುಮ್ಮನೆ ಇರ್ತೀಯಾ, ಯಾಕೆ ಈ ರೀತಿ ದ್ವೇಷ ಸಾಧಿಸ್ತೀಯಾ ಅಂತಾನೆ ಚರಣ್. ನನ್ನ ನಿನ್ನ ಮಧ್ಯೆ ಬಂದವರಿಗೆ ಎಲ್ರಿಗೂ ಇದೇ ಗತಿನೇ. ಅವ್ರ ಮುದ್ದಿನ ಮಗಳು ಭಾರ್ಗವಿನ ಮುಂದಿಟ್ಕೊಂಡು ನಮ್ಮಿಬ್ಬರ ಮಧ್ಯೆ ತಂದಿಡ್ತಿದ್ದಾರಲ್ಲ, ಅವ್ರು ಮಾಡಿದ ತಪ್ಪಿಗೆ ಅವರೇ ಅನುಭವಿಸ್ತಿದ್ದಾರೆ ಅಷ್ಟೇ. ಹಾಂ, ಆ ಭಾರ್ಗವಿನೂ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ಅಂತಾಳೆ ಬೃಂದ. ನೋಡು, ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರೋಕ್ಕೆ ನನ್ನ ಕೈಲಿ ಆಗಲ್ಲ, ಈಗಲೇ ಭಾರ್ಗವಿಗೆ ಕಾಲ್ ಮಾಡಿ ಎಲ್ಲ ಹೇಳ್ತೀನಿ ಅಂತಾನೆ ಚರಣ್. ಹೋ ಹೌದಾ, ಧಾರಾಳವಾಗಿ ಹೇಳು, ಹಾಗೇ ನಿನ್ನ ಲಗೇಜನ್ನು ಪ್ಯಾಕ್ ಮಾಡ್ಕೊಂಡಿರು ಅಂತಾಳೆ ಬೃಂದ. ಯಾಕೆ ಅಂತಾನೆ ಚರಣ್. ನೀನು ಹೇಳಿದ ಮೇಲೆ ನಾನು ಹೇಳಬೇಕು ಅಲ್ವಾ, ನಿನ್ನ ಮತ್ತು ಭಾರ್ಗವಿ ವಿಷಯ ಪ್ರೇಮ ಕಥೆನ ಮನೆಯವರಿಗೆಲ್ಲರಿಗೂ ಹೇಳ್ತೀನಿ ಅಂತಾಳೆ ಬೃಂದ. ಮತ್ತೆ ಮತ್ತೆ ಒಂದೇ ವಿಚಾರ ಇಟ್ಕೊಂಡು ಬ್ಲ್ಯಾಕ್ಮೇಲ್ ಮಾಡ್ತೀಯಾ ಅಂತಾನೆ ಚರಣ್. ಛೇ ಛೇ, ಖಂಡಿತ ಇಲ್ಲಪ್ಪ, ಹೇಗಿದ್ರೂ ನಾನು ಭಾರ್ಗವಿ ಅಕ್ಕ ತಂಗಿ ಅಂತ ಮನೆಯವರಿಗೆಲ್ಲ ಗೊತ್ತಾಗಿದೆ. ನೀನು ಪ್ರೀತಿಸಿದ ಹುಡುಗಿ ಅವಳೇ ಅನ್ನೋದು ಎಲ್ರಿಗೂ ಗೊತ್ತಾಗಲಿ. ನೀನೇನು ಚಿಂತೆ ಮಾಡಬೇಡ, ನಿನ್ನನ್ನೇನಾದರೂ ಮನೆಯಿಂದ ಆಚೆ ಹಾಕಿದರೆ ನಾನು ನಿನ್ನ ಹಿಂದೆನೇ ಬರ್ತೀನಿ. ನೀನೆಲ್ಲೋ ನಾನಲ್ಲೇ, ನಮ್ಮಿಬ್ಬರ ಮಧ್ಯೆ ಬಿರುಕು ಬರಬಾರ್ದು ಅಂತ ಹೀಗೆಲ್ಲ ಮಾಡ್ತಿದ್ದೀನಿ ಅಂತಾಳೆ ಬೃಂದ. ನೀನು ಮಾಡೋ ಕೆಟ್ಟ ಕೆಲಸಗಳಿಗೆ ನನ್ನ ನೆಪ ಹೇಳೋದನ್ನು ನಿಲ್ಲಿಸು, ಇದಕ್ಕೆಲ್ಲ ನಿನ್ನ ಸ್ವಾರ್ಥ ಅತಿ ಆಸೆನೇ ಕಾರಣ, ನಾನಲ್ಲ ಅಂತಾನೆ ಚರಣ್. ತಾಳಿ ಕಟ್ಟಿರೋ ಗಂಡನ ಪ್ರೀತಿ ಬಯಸೋದು ಅತಿ ಆಸೆನಾ? ಪ್ರತಿ ಕ್ಷಣನೂ ನೀ ನನಗೆ ಹತ್ತಿರ ಆಗಲಿ ಅಂತ ಕಾಯೋ ಪ್ರೀತಿ ನಿನಗೆ ಕಾಣಿಸೋದೇ ಇಲ್ವಾ ಚರಣ್? ಏನಾದರೂ ಅನ್ಕೋ, ನಾನು ನಿನ್ನ ಹತ್ತಿರ ಆಗೋಕೆ ಹೀಗೆ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತಾಳೆ ಬೃಂದ. ಬಲವಂತದಿಂದ ಪ್ರೀತಿ ಹುಟ್ಟಲ್ಲ, ಇದರಿಂದ ನಿನ್ನ ಮೇಲಿರೋ ಕೋಪ ಅಸಹ್ಯ ಇನ್ನೂ ಜಾಸ್ತಿ ಆಗುತ್ತೆ ಅಂತಾನೆ ಚರಣ್. ನಿನ್ನ ಈ ತಿರಸ್ಕಾರನೇ ನನ್ನ ಹೀಗೆಲ್ಲ ಮಾಡಿಸ್ತಿರೋದು, ನನ್ನ ಒಪ್ಕೊಂಡಿದ್ರೆ ಹೀಗೆಲ್ಲ ಆಗ್ತಿತ್ತಾ? ಭಾರ್ಗವಿ ಎಲ್ಲ ಹಾಳು ಮಾಡಿದ್ಲು ಅಂತಾಳೆ ಬೃಂದ. ಭಾರ್ಗವಿನ ಯಾಕೆ ಮಧ್ಯೆ ತರ್ತಿದ್ಯಾ, ಅವಳೇನೂ ತಪ್ಪು ಮಾಡಿಲ್ಲ ಅಂತಾನೆ ಚರಣ್. ನೀನೇ ನಮ್ಮಿಬ್ಬರ ಮಧ್ಯೆ ಅವಳನ್ನು ತರ್ತಿರೋದು, ಅಂಥವಳನ್ನು ನಾನು ಸುಮ್ಮನೆ ಬಿಡಬೇಕಾ ಅಂತಾಳೆ ಬೃಂದ. ಬೃಂದ, ಭಾರ್ಗವಿಗೆ ಆಲ್ರೆಡಿ ಮದುವೆ ಆಗಿದೆ, ಅವಳ ಲೈಫ್ನ ಅವಳಿಗೆ ಲೀಡ್ ಮಾಡೋಕೆ ಬಿಡು, ಮತ್ತ್ಯಾಕೆ ಅವಳಿಗೆ ತೊಂದರೆ ಕೊಡ್ತಿದ್ಯಾ ಅಂತಾನೆ ಚರಣ್. ಬೇರೆ ಹುಡುಗಿನ ವಹಿಸ್ಕೊಂಡು ಬರೋ ಮೊದಲು ನಿನ್ನ ಹೆಂಡ್ತಿನ ಪ್ರೀತಿಸಿ ಮಾ ಪ್ರೀತಿನ ಅರ್ಥ ಮಾಡ್ಕೊ. ನಮ್ಮ ಮಧ್ಯೆ ಯಾರೇ ಬರಲಿ ಯಾರನ್ನ ಸುಮ್ಮನೆ ಬಿಡೋದಿಲ್ಲ. ಮನೆ ದೀಪ ಹಚ್ಚೋರಿಗೆ ಬೆಂಕಿ ಹಚ್ಚೋಕ್ಕೂ ಬರುತ್ತೆ, ಯಾಕೆ ಏನು ಅಂತ ಗೊತ್ತಾಗೋ ಅಷ್ಟರಲ್ಲಿ ಎಲ್ಲ ಕತೆ ಮುಗ್ದಿರುತ್ತೆ ಅಂತ ಬೃಂದ ಹೋಗ್ತಾಳೆ. ಈಚೆ ಭಾರ್ಗವಿ ಊಟಕ್ಕೆ ಬಂದು ಕೂತ್ಕೋತಾ, ಅಮ್ಮ ಅಪ್ಪ ಊಟ ಮಾಡಿದ್ರಾ ಅಂತಾಳೆ. ಹಾಂ ಕಲ್ಪನಾ, ಆಗಲೇ.
ಗಂಜಿ ಹಾಲು ಎಲ್ಲ ಕೊಟ್ಟಿದ್ದಾಳೆ, ಕುಡಿದು ನಿದ್ರೆ ಮಾಡ್ತಿದ್ದಾರೆ ಅಂತಾರೆ ಪೂರ್ಣಿಮಾ. ಸದ್ಯ ಊಟನೇ ಮಾಡಲ್ಲ ಅಂತ ಹಠ ಮಾಡ್ತಿದ್ದವರು ಊಟ ಮಾಡ್ತಿದ್ದಾರಲ್ವ, ಅದೇ ಸಮಾಧಾನ ನನಗೆ. ನನಗ್ಯಾಕೋ ಅಪ್ಪ ಅವತ್ತು ಕೈ ತುತ್ತು ಕೊಡ್ತಿದ್ದಿದ್ದೇ ನೆನಪಾಗ್ತಿದೆ ಅಮ್ಮ. ಅಮ್ಮ ಬೇಜಾರಿಲ್ಲ ಅಂದರೆ ಇವತ್ತು ನನಗೆ ಕೈ ತುತ್ತು ಕೊಡ್ತೀಯಾ ಅಂತಾಳೆ ಭಾರ್ಗವಿ. ಸರಿ ಅಂತ ಪೂರ್ಣಿಮಾ ಅನ್ನ ಸಾರು ಹಾಕಿ ಕಲಸಿ ಕಲಸುವಾಗ ಅವ್ರ ಕೈ ಗಾಯ ಆಗಿರೋದಕ್ಕೆ ನೋವಾಗುತ್ತೆ, ಮುಖನ ಒಂಥರ ಮಾಡ್ತಾರೆ. ಅಮ್ಮ ಏನಾಯ್ತಮ್ಮ ಅಂತಾಳೆ ಭಾರ್ಗವಿ. ಏನಿಲ್ಲ ಭಾರ್ಗವಿ ಅಂತಾರೆ ಪೂರ್ಣಿಮಾ. ಅತ್ತಿಗೆ ಕೂಸಿಗೆ ಹಪ್ಪಳ ಸಂಡಿಗೆ ಇಷ್ಟ ಅಂತ ಕರಿಯೋದಕ್ಕೆ ಅಲ್ಲಿ ಇಟ್ಟಿದ್ದೀನಿ, ನೀನು ಹೋಗಿ ಸಂಡಿಗೆ ಕರ್ಕೊಂಡು ಬಂದುಬಿಡು, ನಾನು ಅವಳಿಗೆ ಕೈ ತುತ್ತು ಹಾಕ್ತೀನಿ ಕೊಡು ಅಂತಾರೆ ಕಲ್ಪನಾ. ಅಮ್ಮ ಒಂದು ನಿಮಿಷ, ಅಮ್ಮ ನಿನ್ನ ಕೈ ತೋರಿಸು ಅಂತಾಳೆ ಭಾರ್ಗವಿ. ಹಿರೇ ಹಪ್ಪಳ ತಂದುಬಿಡ್ತೀನಿ ಅಂತಾರೆ ಪೂರ್ಣಿಮಾ. ಅಮ್ಮ ಹಪ್ಪಳನ ನಾನೇ ಕರ್ಕೊಂಡು ಬರ್ತೀನಿ, ನಿನ್ನ ಕೈ ತೋರಿಸು ಅಂತ ತಾನೇ ಅವ್ರ ಕೈನ ನೋಡ್ತಾಳೆ. ಆಗ ಕೈ ತುಂಬ ಗಾಯ ಆಗಿರುತ್ತೆ. ಅದನ್ನು ನೋಡಿ ಭಾರ್ಗವಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.